ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ ಅರವತ್ತನೆಯ ಸಂಚಿಕೆಯಲ್ಲಿ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ವಿದುರ ತಾನು ರಾತ್ರಿ ಇಡೀ ಉಪದೇಶವನ್ನು ಮಾಡ್ತಾ ಇದ್ದಾನೆ ಧೃತರಾಷ್ಟ್ರನಿಗೆ. ಆ ಸಮಯದಲ್ಲಿ ಹಿಂದೊಮ್ಮೆ ಕೇಶಿನಿ ಅನ್ನುವಂತಹ ರೂಪವತಿಯ ಸ್ವಯಂವರದಲ್ಲಿ ವಿರೋಚನ ಬಂದಿದ್ದ. ಆ ವಿರೋಚನ ತಾನು ತನ್ನನ್ನು ಮದುವೆಯಾಗಬೇಕು ಅಂತ ಕೇಶಿನಿಯನ್ನು ಕೇಳಿದಾಗ ಅವಳು ಸುಧನ್ವನನ್ನು ಉದಾಹರಣೆಯನ್ನಾಗಿ ಕೊಟ್ಟು ಯಾರು ಶ್ರೇಷ್ಠರು ಅನ್ನುವ ವಿಚಾರವಾಗಿ ನಿನ್ನ ಸಿಂಹಾಸನದ ಮೇಲೆ ಕುಳ್ಳಿರಿಸ್ಕೋ ಅವನನ್ನು ಅಂದಾಗ ಸುಧನ್ವ ಅವನ ಸಿಂಹಾಸನದ ಮೇಲೆ ಕುಳ್ಳೋ ಕೂರೋದಕ್ಕೆ ಒಪ್ಪೋದಿಲ್ಲ. ನಿನ್ನ ಪ್ರೀತಿಗೋಸ್ಕರ ನಾನು ಅದನ್ನು ಮುಟ್ಟುತ್ತೇನೆ ಅಂತ ಮುಟ್ಟುತ್ತಾನೆ. ಹಾಗಾದರೆ ಶ್ರೇಷ್ಠರು ಯಾರು ಅನ್ನತಕ್ಕಂಥ ಪ್ರಶ್ನೆ ಬಂದಾಗ ತರ್ಕಬದ್ಧವಾಗಿ ಸುಧನ್ವ ಹೇಳ್ತಾನೆ, ಎರಡು ಜನ ಕ್ಷತ್ರಿಯರು ಒಂದೇ ಆಸನದಲ್ಲಿ ಕೂರಬಹುದು, ಎರಡು ಜನ ಬ್ರಾಹ್ಮಣರು ವೃದ್ಧ ಬ್ರಾಹ್ಮಣರು ಒಂದೇ ಆಸ್ ಆಸನದಲ್ಲಿ ಕೂರಬಹುದು, ಎರಡು ವೃದ್ಧ ಸ್ತ್ರೀಯರು ಒಂದೇ ಆಸನದಲ್ಲಿ ಕೂರಬಹುದು. ಆ ರೀತಿ ನಾನು ಬ್ರಾಹ್ಮಣನಾದವನು ನಿನ್ನ ಕ್ಷತ್ರಿಯನ ಸಿಂಹಾಸನದ ಮೇಲೆ ಕೂರುವಂತಿಲ್ಲ ಅಂತ ಹೇಳಿ ತಾನು ಖಂಡಿತವಾಗಿ ಹೇಳಿದಾಗ ಇದು ಸರಿಯೇ ತಪ್ಪೆ, ಇದಕ್ಕೆ ಯಾರು ಶ್ರೇಷ್ಠರು ಅಂತ ತಿಳ್ಕೊಳ್ಬೇಕಾದ್ರೆ ಯಾರಾದರೂ ಒಬ್ಬರ ಹತ್ರ ಕೇಳೋಣ ಅಂತ. ಯಾರನ್ನು ಕೇಳೋಣ ಅಂತ ಹೇಳಿದ್ರೆ ಅವನು ವಿರೋಚನ ಬಂದು ಅಸುರ ರಾಜ, ಅವನು ಬೇರೆಯವರ ಒಬ್ಬ ಹೇಳಿದ ಮಾತುಗಳಿಗೆಲ್ಲ ದೇವತೆಗಳ ಹತ್ರ ಎಲ್ಲ ಹೋಗೋದಕ್ಕೆ ಒಪ್ಪೋದಿಲ್ಲ. ಆವಾಗ ಸುಧನ್ವ ಏನು ಹೇಳ್ತಾನೆ, ಎಲ್ಲರಿಗಿಂತ ಸತ್ಯವಂತನಾದಂತಹವನು ಯಾರು? Prahlada ವಿರೋಚನನ ತಂದೆ, ಅವನ ಹತ್ರಯೇ ಹೋಗೋಣ ಅಂತ ಹೇಳಿ. ಹಾಗಾದರೆ ಏನು ಷರತ್ತು ಏನು ಅಂದರೆ, ಇಷ್ಟು ಐಶ್ವರ್ಯ ಕೊಡ್ತೇನೆ, ಇಷ್ಟು ಹಣ ಕೊಡ್ತೇನೆ, ಇಷ್ಟು ರಾಜ್ಯ ಕೊಡ್ತೇನೆ ಎಲ್ಲ ಹೇಳ್ತಾನೆ ವಿರೋಚನ. ಹಣವನ್ನು ಕೊಟ್ಟಿಯೇ, ನನ್ನಲ್ಲಿ ಕೊಡೋದಕ್ಕಷ್ಟು ಹಣ ಇರಬೇಕಲ್ಲ, ಆದ್ರಿಂದ ಅದು ಬೇಡ, ಪ್ರಾಣವನ್ನೇ ಪಣಕ್ಕೆ ತೊಡೋಣ. ಸೋತರೆ ನಾನು ಪ್ರಾಣವನ್ನು ಬಿಡ್ತೇನೆ, ಗೆದ್ದರೆ ನಿನ್ನ ಪ್ರಾಣವನ್ನು ಕೊಡಬೇಕಾಗತ್ತೆ ಅಂದಾಗ ವಿಧಿ ಇಲ್ಲದೆ ವಿರೋಚನ ಒಪ್ಕೊಳ್ಬೇಕಾಗತ್ತೆ. Prahlada ತನ್ನ ತಂದೆಯೇ ಆದ್ದರಿಂದ ಅವನ ಹತ್ರ ನ್ಯಾಯಕ್ಕೆ ಹೋಗಕ್ಕೆ ಒಪ್ತಾರೆ. ಅಲ್ಲಿ ಹೋಗ್ತಾರೆ. ಹೋದರೆ ಪ್ರಹ್ಲಾದನಿಗೆ ಧರ್ಮ ಸಂಕಟವಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಸುಧನ್ವ ಹೇಳ್ತಾನೆ, ಸುಳ್ಳನ್ನು ಹೇಳುವವರು ಎಂತಹ ಪಾಪಕರ್ಮಕ್ಕೆ ಹೋಗ್ತಾರೆ, ಅವರ ಪಿತೃಗಳು ಎಷ್ಟು ಕಷ್ಟ ಕರ್ಮವನ್ನು ಅನುಭವಿಸ್ತಾರೆ ಅಂತ ಹೇಳಿ. ಒಂದು ಕುರಿ, ಆಡು, ಮೇಕೆ ಇಂತಹದ್ದನ್ನು ಕದ್ದ ವಿಚಾರದಲ್ಲಿ ಸುಳ್ಳು ಸಾಕ್ಷಿ ಹೇಳಿದ್ದಾಗಲಿ ಅಥವಾ ಸುಳ್ಳು ತೀರ್ಪನ್ನು ಕೊಟ್ಟದ್ದಕ್ಕಾಗಲಿ ಐದು ತಲೆಮಾರಿನವರು ಪಾಪಕರ್ಮವನ್ನು ಅನುಭವಿಸ್ತಾರೆ, ನರಕಕ್ಕೆ ಹೋಗ್ತಾರೆ ಅಂತಲ್ಲಿ. ಆಮೇಲೆ ಹಸುವಿನ ವಿಚಾರದಲ್ಲಿ ಹೇಳಿದರೆ ನೂರು ತಲೆಮಾರು ಜನ ನರಕಕ್ಕೆ ನರಕಕ್ಕೆ ಹೋಗ್ತಾರೆ ಅಂತ ಹೇಳ್ತಾನೆ. ಮತ್ತೆ ಭೂಮಿಯ ವಿಚಾರದಲ್ಲಿ ಏನಾದರೂ ಸುಳ್ಳನ್ನು ಹೇಳಿದರೆ ಅವರ ಇಡೀ ವಂಶವೇ ನರಕಪ್ರಾಯವಾಗಿ ಮತ್ತೆ ಅಲ್ಲಿಂದ ಸರ್ವನಾಶವಾಗ್ತಾರೆ, ಅಲ್ಲಿಂದ ಮುಂದಕ್ಕೆ ಉದ್ಧಾರವಿಲ್ಲ ಅಂತ ಹೇಳಿ ಹೇಳ್ತಾನೆ. ಈ ಮಾತನ್ನು ವಿದುರ ಧೃತರಾಷ್ಟ್ರನಿಗೆ ವಿಶೇಷವಾಗಿ ಭೂಮಿಯ ವಿಷಯದಲ್ಲಿ ನೀನು ಅನ್ಯಾಯವನ್ನು ಮಾಡಬೇಡ, ಸುಳ್ಳು ಹೇಳಬೇಡ, ಸುಳ್ಳು ತೀರ್ಮಾನವನ್ನು ಕೊಡಬೇಡ ಅನ್ನುವ ಉದ್ದೇಶದಲ್ಲಿ ವಿಧ ವಿಧವಾಗಿ ಪರಿಪರಿಯಾಗಿ ಹೇಳ್ತಾನೆ. ನಮ್ಮಲ್ಲಿ ಒಂದು ಗಾದೆ ಹೇಳ್ತಾರೆ, ವೇದಾಂತ ಹೇಳೋದಕ್ಕೆ ಬದನೆಕಾಯಿ ತಿನ್ನೋದಕ್ಕೆ ಅಂತ ಹೇಳಿ. ಆ ರೀತಿ ಕಾಣಿಸ್ತಾ ಇದೆ. ಯಾಕೆಂದರೆ ವೇದದಲ್ಲಿ ಬದನೆಕಾಯಿ ತಿನ್ನೋದು ವರ್ಜ್ಯ ಅಂತ ಹೇಳ್ತಾರಂತೆ, ಹಾಗಾಗಿ ಅದನ್ನು ತಿನ್ನೋದೇ ಜಾಸ್ತಿ. ಆದ ಕಾರಣ ಇವನಲ್ಲಿ ವಿದುರನ ಯಾವ ಮಾತು ಕೂಡ ಪ್ರಭಾವವನ್ನು ಬೀರ್ತಾ ಇಲ್ಲ. ಮನಸ್ಸಿಗೆ ಹೋಗಿರಬಹುದು, ಆದರೆ ಅದರ ಪ್ರಭಾವ ಅವನು ಹೌದು ನಾನು ಇದನ್ನು ಈ ರೀತಿಯಲ್ಲಿ ನಡ್ಕೊಳ್ತೇನೆ ಅನ್ನತಕ್ಕಂತಹ ತೀರ್ಮಾನಕ್ಕೆ ಅವನ ಕೈಲಿ ಬರೋಕ್ಕಾಗ್ತಾ ಇಲ್ಲ. ಹಾಗಾಗಿ ಇವನು ಮುಂದುವರಿಸ್ತಾನೆ. ಮುಂದುವರಿಸಿ ಹೇಳ್ತಾನೆ, ಅಪ್ಪ ಧೃತರಾಷ್ಟ್ರ, ಚಕ್ರವರ್ತಿಗಳಾರಲೇ ಭೂಚಕ್ರದೊಳಗಿವರಿಗೆ ಮುರಾರಿಯ ಚಕ್ರವೇ ಬೆಸೆಗೈವುದಲ್ಲದೆ ಪಾಂಡುತನೆಯರಿಗೆ ಚಕ್ರಿತ ಬಂದವರ ಸೇವಾ ಚಕ್ರದೊಳಗೆ ಚಕ್ರಿತ ಬಂದು ಅವರ ಸೇವಾ ಚಕ್ರದೊಳಗಿಹನು ಯುದ್ ಆ ಯುಧಿಷ್ಠಿರ ಚಕ್ರವರ್ತಿಗದಾವನೈ ಸರಿ ಎಂದನಾ ವಿದುರ. ಧೃತರಾಷ್ಟ್ರ ಭೂಪಾಲ, ಚಕ್ರವನ್ನು ಧರಿಸಿದಂತಹ ಶ್ರೀಕೃಷ್ಣ ಪರಮಾತ್ಮನ ದಯೆ ಕರುಣೆ ಆ ಪಾಂಡವರಿಗಿದೆ. ಅಂತಹ ಭೂಮಿಯಲ್ಲಿ ಪಾಂಡವರನ್ನು ಗೆಲ್ಲತಕ್ಕಂತಹ ಶಕ್ತಿವಂತರು ಯಾರಿದ್ದಾರೆ? ಚಕ್ರವನ್ನು ಧರಿಸಿದಂತಹ ಶ್ರೀಕೃಷ್ಣ ಪರಮಾತ್ಮನೇ ಅವರ ಜೊತೆಯಲ್ಲಿ ಇರಬೇಕಾದರೆ, ಅವರ ಸೇವೆಯಲ್ಲಿದ್ದರೆ ಆ ಧರ್ಮರಾಯನ ಮೇಲೆ ನೀನು ಯುದ್ಧವನ್ನು ಮಾಡೋದು ಗೆಲ್ಲೋದಕ್ಕೆ ಸಾಧ್ಯವೇ ಅಂತ ಹೇಳಿ ಹೇಳ್ತಾನೆ. ಮುಂದುವರೆದು ಎಂತಹ ಒಂದು ಸನ್ನಿವೇಶ ಅಂದರೆ, ಸಾಮಾನ್ಯವಾಗಿ ಧರ್ಮದಲ್ಲಿ ಯಾರು ನಡೀತಾರೋ ಅಂಥವ್ರನ್ನ ಗೆಲ್ಲೋದಕ್ಕೆ ಕಷ್ಟ. ಯಾಕೆ ಅಂದರೆ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳೋದ್ರಿಂದ ಉದಾಹರಣೆಯನ್ನು ಕೊಟ್ಟು ನಳದಮಯಂತಿ, ರಾಮ ಸೀತೆ ಮತ್ತು ಧೃತರಾಷ್ಟ್ರ ದ್ರೌಪದಿ ಇವರು ಧರ್ಮದಲ್ಲಿ ಇರತಕ್ಕಂತಹವರು, ಇವರನ್ನು ಗೆಲ್ಲೋದು ಬಹಳ ಕಷ್ಟಪ್ಪ ಅಂತ ಹೇಳಿ ಮುಂದುವರ್ಸಿ ಹೇಳ್ತಾನೆ. ನಳ ನೃಪತಿ ದಮಯಂತಿ ಸೀತಾಲಲನೆ ರಾಘವ ದೇವಾ ದ್ರೌಪದಿ ಕಲಿಯುಧಿಷ್ಠಿರ ದೇವಾ ಇನಿವರಂತಾರು ಮಾನಿಸರು ಇಳೆಯಳುತ್ತಮ ಕೀರ್ತಿಗಳು ಜಾವಳದ ಪುರುಷರೇ ಧರ್ಮಪುತ್ರನ ಗೆಲುವಿನ ಪರ್ಯಂತೈ ಮಹಾದೇವ ಧರ್ಮಪುತ್ರನ ಗೆಲುವ ಪರ್ಯಂತೈ ಮಹಾದೇವ ಎಂದನಾ ವಿದುರ. ಇಳೆಯಲ್ಲಿ ಭೂಮಿಯಲ್ಲಿ ಮಹಾಕೀರ್ತಿವಂತರಾದವರು ಜಗತ್ತಿನಲ್ಲಿ ನಳದಮಯಂತಿ, ರಾಮ, ಸೀತೆ, ದ್ರೌಪದಿ ಮತ್ತು ಈ ಯುಧಿಷ್ಠಿರ ಮಹಾಧರ್ಮಿಷ್ಠರಾದಂತಹವರು. ಇವರ ಕೀರ್ತಿ ಅಪಾರವಾದದ್ದು. ಇವರ ಹಿಂದೆ ಯಾರು ಸತ್ಯದಲ್ಲಿ ಧರ್ಮದಲ್ಲಿ ಇರ್ತಾರೋ ಅವರ ಹಿಂದೆ ಪರಮಾತ್ಮನೇ ಇರ್ತಾನೆ, ಅವರ ಹೃದಯದಲ್ಲಿಯೇ ವಾಸವಾಗ್ತಾನೆ ಪರಮಾತ್ಮ. ಇವರ ಇವರಿಗೆ ಸಮಾನವಾದಂತಹ ಪುರುಷರು ಇವರೇನು ಸಾಮಾನ್ಯರೇ ಇವರು. ಇವರನ್ನ, ಈ ಧರ್ಮಪುತ್ರನನ್ನ ಗೆಲ್ಲತಕ್ಕಂತಹವರು ಈ ಭೂಮಿಯಲ್ಲಿ ಯಾರಿದ್ದಾರೆ ಭಗವಂತ ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಮುಂದುವರೆದು ಹೇಳ್ತಾನೆ, ಜನಪಕೇಳೈ ಸ್ಕಂದನನು ರಾಮನನು ಹನುಮನ ಭೀಮಸೇನನ ವಿನುತೆಯಾತ್ಮಜನ ಅಂತಿದೈವರ ಭಾವಶುದ್ಧಿಯಲಿ ನೆನೆದವರ ದುರಿತಗಳೋಡುವುದೆನಲು ನೀವಿ ಪವನ ಪುತ್ರನನುವರದೊಳ ಅನುವರದೊಳೆಂತ ಕಟ ನೀವೀ ಪವನ ಪುತ್ರನನು ಅನುವರದೊಳೆಂತ ಕಟ ಜಯಿಸುವಿರಿ ಎಂದನ ವಿದುರ. ಮಹಾರಾಜ ಷಣ್ಮುಖ, ರಾಮ, ಹನುಮಂತ, ಭೀಮಸೇನ ಮತ್ತು ಗರುಡ. ಇಲ್ಲಿ ಜನಪ ಕೇಳೈ ಕೇಳಪ್ಪ ಧೃತರಾಷ್ಟ್ರ, ಸ್ಕಂದನನು ಷಣ್ಮುಖನನ್ನ, ರಾಮನನು ಹನುಮನ ಭೀಮಸೇನನನು, ಇವರಿಷ್ಟು ಜನ. ರಾಮ, ಭೀಮ, ಭೀಮ ಮತ್ತೆ ಹನುಮಂತ. ವಿನತೆಯಾತ್ಮಜನ, ವಿನತೆ ವಿನುತೆಯ ಪುತ್ರನಾದಂತಹ ಗರುಡನನ್ನ, ಇಂತಹವರನ್ನ ಇವರು ಭಾವಶುದ್ಧಿ ಇರತಕ್ಕಂತಹವರು ಇಷ್ಟು ಜನ. ಈ ಅವರನ್ನ ಯಾರ್ಯಾರು ಜ್ಞಾಪಿಸ್ಕೊಳ್ತಾರೋ ಅವರನ್ನ ನೆನೆಸ್ಕೊಂಡ್ರೆ ಸಾಕು, ಎಲ್ಲ ದುರಿತಗಳು ಹಾರಿ ಹೋಗ್ತವಂತೆ. ಹಾಗಾಗಿ ಅವರನ್ನ ಗೆಲ್ಲತಕ್ಕಂಥವರು ಭೀಮಸೇನನನ್ನ ನೀನು ಎದುರು ಹಾಕ್ಕೊಂಡು ಹೇಗಪ್ಪ ಗೆಲ್ತೀಯಾ ಅಂತ ಹೇಳ್ತಾನೆ. ನಮ್ಮಲ್ಲಿ ಒಂದು ಹಾಡು ಕೂಡ ಇದೆ ಅಲ್ವಾ, ಅಂಜಿಗಿನ್ಯಾದ ಕೈಯ ಸಜ್ಜನರಿಗೆ ಭಯವು ಇನ್ಯಾತ ಕೈಯ, ಅಂಜಿಗಿನ್ಯಾದ ಕೈಯ ಸಜ್ಜನರಿಗೆ ಭಯವು ಇನ್ಯಾತ ಕೈಯ. ಸಂಜೀವರಾಯರ ಸ್ಮರಣೆ ಮಾಡಿದ ಮೇಲೆ ಅಂಜಿಗಿನ್ಯಾದ ಕೈಯ, ಕನಸಿಲಿ ಮನಸಿಲಿ ಕಳಬಳವಾದರೆ, ಕನಸಿಲಿ ಮನಸಿಲಿ ಕಳಬಳವಾದರೆ ಹನುಮನ ನೆನೆದರೆ ಹಾರಿ ಹೋಗದೆ ಭೀತಿ. ಅಂಜಿಗಿನ್ಯಾದ ಕೈಯ ಸಜ್ಜನರಿಗೆ ಭಯವು ಇನ್ಯಾದ ಕೈಯ. ರೋಮ ರೋಮದಿ ಕೋಟಿ ಲಿಂಗವು ದುರಿಸಿದ ಭೀಮನ ನೆನೆದರೆ ಬಿಟ್ಟು ಹೋಗದೆ ಭೀತಿ. ರೋಮ ರೋಮದಿ ಕೋಟಿ ಲಿಂಗವು ದುರಿಸಿದ ಭೀಮನ ನೆನೆದರೆ ಬಿಟ್ಟು ಹೋಗದೆ ಭೀತಿ. ಅಂಜಿಗಿನ್ಯಾದ ಕೈಯ ಸಜ್ಜನರಿಗೆ ಭಯವು ಇನ್ಯಾದ ಕೈಯ. ಯಾವ ಪುರಂದರ ವಿಠಲನನ್ನು ಪೂಜೆ ಮಾಡಿದವರಿಗೆ ಭಯವಿಲ್ಲ ಅಂತ ಹೇಳ್ತೀವೋ ಅದೇ ಜನ ಭೀಮನನ್ನು ನೆನೆಸಿಕೊಂಡ್ರೆ, ಹನುಮಂತನನ್ನು ನೆನೆಸಿಕೊಂಡ್ರೆ ಅವರಿಗೆ ಎಲ್ಲ ಕಳವಳವೂ ಕೂಡ ದೂರವಾಗಿ ಹೋಗುತ್ತದೆ ಅಂತ ಹೇಳ್ತಕ್ಕಂತಹ ರೀತಿಯಲ್ಲಿ ಅದೇ ಶ್ಲೋಕವನ್ನೇ ಇಲ್ಲಿ ಹೇಳಿದ್ದಾನೆ. ಆ ರಾಮನನ್ನು, ಹನುಮಂತನನ್ನು, ಭೀಮನನ್ನು, ಗರುಡನನ್ನು ನೆನೆಸಿಕೊಂಡರೆ ಎಲ್ಲ ನಮ್ಮ ಕಷ್ಟಕಾರ್ಪಣ್ಯಗಳು ತೀರಿ ಹೋಗ್ತವೆ ಅಂತ ಹೇಳಿ ವಿದುರ ಹೇಳ್ತಾನೆ. ಹೇಳ್ತಾ ಇರ್ತಾನೆ ಅವನು, ಅವನ ಪಾಡಿಗೆ ಅವನು, ಇವನ ಪಾಡಿಗೆ ಇವನು ಕೇಳ್ತಾ ಇರ್ತಾನೆ. ಮಹಾಧನುರ್ಧಾರಿಯಾದಂತಹ ಧರ್ಮಿಷ್ಠನಾದಂತಹ ಆ ದುರ್ಯೋಧನ ಅವರುಗಳಿಗೆ ಅವರ ರಾಜ್ಯೈಶ್ವರ್ಯವನ್ನೆಲ್ಲ ಕಿತ್ತುಕೊಂಡು ಅವರನ್ನು ಹೊರಗಡೆಲಿಟ್ಟೆ. ಈ ಬಲಿಚಕ್ರವರ್ತಿ ಮೂರು ಲೋಕವನ್ನು ಕೂಡ ತಾನು ಗರ್ವ ಬಂದ ತಕ್ಷಣ ಎಲ್ಲವನ್ನು ಕಳೆದುಕೊಂಡು ರಾಜ್ಯ ಭ್ರಷ್ಟ ಪದಭ್ರಷ್ಟನಾಗ ಹೋಗಬೇಕಾದಂತಹ ಪರಿಸ್ಥಿತಿ ಬಂತು. ನಿಮಗೆ ಗೊತ್ತಿದೆ, ವಾಮನ ತಾನು ಪುಟ್ಟ ಬಾಲಕನಾಗಿ ಬರ್ತಾನೆ. ಕ್ಷಣದಲ್ಲಿ ಅವನ ಲೆಕ್ಕವೇ ಇಲ್ಲದೆ ಇರೋ ರೀತಿಯಲ್ಲಿ ಅವನು ಯಜ್ಞವಾಟಿಕೆಯಲ್ಲಿ ಯಜ್ಞವನ್ನು ಮಾಡಬೇಕಾದ್ರೆ ದಾನಕ್ಕೆ ಅಂತ ಕೂತ್ಕೊಂಡಿರ್ತಾನೆ. ಆ ಸಮಯದಲ್ಲಿ ಅತ್ತ ವಾಮನನ ಹುಟ್ಟುತ್ತಾನೆ. ಹುಟ್ಟಿದ ತಕ್ಷಣ ದೊಡ್ಡವನಾಗ್ತಾನೆ, ಒಂದು ಸಣ್ಣ ಕುಳ್ಳ ಇದ ಹುಡುಗನಾಗ್ತಾನೆ. ತಾಯಿಯನ್ನು ಕೇಳ್ತಾನೆ, ಅಮ್ಮ ನನಗೆ ಕೆಲಸ ಇದೆ, ತಕ್ಷಣ ನನಗೆ ನೀನು ಉಪನಯನ ಮಾಡು ಅಂತ. ಉಪನಯನ ಮಾಡ್ತಾರೆ. ಒಟುವಿಗೆ ಒಂದು ಛತ್ರಿ, ಒಂದು ಕೋಲವನ್ನು ಕೊಟ್ಟು ಬಿ ಭಿಕ್ಷೆಯನ್ನು ತಾಯಿ ಹಾಕಿ ಕಳಿಸಿಬಿಡ್ತಾಳೆ. ಇಲ್ಲಿ ಯಜ್ಞವಾಟಿಕೆಗೆ ಪ್ರವೇಶ ಮಾಡ್ತಾನೆ. ಇವನು ಬಂದು ಏನು ಬೇಕು ಅಂತ ಕೇಳಿದರೆ ನೆಲ ಬೇಕು ಅಂತಾನಂತೆ. ಅವನು ಬಲಿಚಕ್ರವರ್ತಿಗೆ ಒಂದು ವಿಶೇಷವಾದಂಥ ಹೆಸರಿದೆ, ಏನಂದರೆ ವದಾನ್ಯ ಅಂತ ಹೇಳಿ. ವದಾನ್ಯ ಅಂದರೆ ಅನ್ಯತ್ವದ. ಅವನು ಅಂಥ ಧಾರ್ಮಿಷ್ಠ, ಅವನು ಬ್ರಾಹ್ಮಣರಿಗೆ ದಾನ ಕೊಡುವುದರಲ್ಲಿ ವಿಶೇಷಜ್ಞ. ಆ ದಾನ ಕೊಡುವುದರಲ್ಲಿ ಅವನಿಗೊಂದು ಹೆಸರನ್ನೇ ಇಟ್ಟಿದ್ದಾರೆ, ವದಾನ್ಯ ಅಂದರೆ ಅನ್ಯತ್ವದ. ಬೇರೆ ಏನು ಬೇಕು ಕೇಳು ಅಂತ ಒಂದು ದಾನವನ್ನು ಕೇಳಿದರೆ ಮತ್ತೇನು ಬೇಕು, ಮತ್ತೇನು ಬೇಕು, ಮತ್ತೇನು ಬೇಕು ಅಂತ ಕೇಳಿ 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 ಕೊಡ್ತಕ್ಕಂಥವನು ಅವನು. ಆ ಬಲಿಚಕ್ರವರ್ತಿ ಅವನ ಯಜ್ಞ ಮಾಟಿಕೆಗೆ ಇವನು ಭಿಕ್ಷೆ ಬೇಡಕ್ಕೆ ಬಂದಿದ್ದಾನೆ. ಶ್ರೀಮನ್ನಾರಾಯಣ ಪರಮಾತ್ಮ ವಾಮನನಾಗಿ ಬಂದವನೇ ಏನು ಬೇಕು ಅಂದರೆ ನೆಲೋ ನೆಲ ಬೇಕು ಅಂತಾನಂತೆ. ಅದಕ್ಕೆ ಅವನು ತಮಾಷೆ ಮಾಡ್ತಾನೆ ಅಂತ, ಅಹೋ ಬ್ರಾಹ್ಮಣದಾಯಾದ ವಾಚಸ್ತೆ ವೃದ್ಧ ಸಂಪತ್, ನೀನು ವಯಸ್ಸಾದವನ ಥರ ಮಾತನಾಡ್ತಾ ಇದೀಯಾ, ಏನು ಬೇಕು ಕೇಳು ಅಂತ ಹೇಳ್ತಾನೆ. ಅದನ್ನು ನಮ್ಮ ತಮಿಳು ಶ್ಲೋಕದಲ್ಲಿ ಬಹಳ ಚೆನ್ನಾಗಿದೆ. ಯಾವ ರೀತಿ ಬಂದರು ಅಂತ ಅಂದರೆ, ವಾಮನ ಯಾವ ರೀತಿ ಪ್ರವೇಶ ಮಾಡಿದ ಯಜ್ಞವಾಟಿಗೆ ಅಂದರೆ, ಅರಿಯಾ ಕಾಲತ್ತುಳ್ಳೆ ಅಡಿಮೈಕ್ಕಡನ್ಬು ಸೇವಿತ್ತು ಅರಿಯಾ ಮಾಮಾಯತ್ತಿಲ್ ಅಡಿಯೇನೈ ವೈತ್ತಾಯಾಯ್ ಅರಿಯಾಮೈ ಕುರಳಾಯ್ ನೆಲಂ ಮಾವಲಿ ಮೂವಡಿ என்று எனதாவியுள் தந்தொழிந்தே எனதாவியுள் ತಂದೊಳಿಂದ ಕರುಣಲ್ ಉದವಿ ಕೈಮಾರು ಎನದಾವಿಯಾರಿಯಾನಾರ್ ತಂದು ಕೊಂಡಾಕಿನೆಯೇ ಅಂತ ಹೇಳಿ ಅವನು ಅಹಂಕಾರದಲ್ಲಿ ಹೇಳ್ತಾನೆ, ಏನು ಕೇಳ್ತಾ ಇದ್ದೀಯ ನೀನು ಅಂತ ಹೇಳಿ. ಅವನು ಕೇಳ್ತಾನಂತೆ, ಏನಪ್ಪ ನೀನು ಯಾವ ರೀತಿ ಬಂದ ಅಂದರೆ ಅರಿಯ ಮೈ ಕುರಳಾಯ್, ಒಂದು ಸಣ್ಣ ಕರು ಕರು ಥರ ಬಂದಂತೆ.
ಬಂದವನೇ ಏನು ಬೇಕು ಅಂತ ಕೇಳಿದರೆ ನೆಲಂ ಅನ್ನಂತೆ, ಅಂದರೆ ನೆಲ ಬೇಕು ನನಗೆ ಅಂತ. ಅದಕ್ಕೆ ಅವನು ಕೇಳ್ತಾನೆ, ಎಷ್ಟು ಯಾರ ಹತ್ರ ಮಾತಾಡ್ತಾ ಇದೆಯಾ ಗೊತ್ತಿದೆಯಾ ನಿನಗೆ ಅಂತ ಕೇಳ್ತಾನೆ. ಎಲ್ಲ ಟೆಲಿಗ್ರಾಫಿಕ್ ಲ್ಯಾಂಗ್ವೇಜು, ಕೋಡೆಡ್ ವರ್ಡ್ಸ್. ಅದಕ್ಕೆ ಮಾಬಲಿ ಅನ್ನಂತೆ, ಮಹಾಬಲಿ ಹತ್ರ ಮಾತನಾಡ್ತಾ ಇದ್ದೀನಿ, ಬಲಿಚಕ್ರವರ್ತಿ ಹತ್ರ, ಅದು ಗೊತ್ತು ನನಗೆ ಅಂತಾನಂತೆ. ಎಷ್ಟು ಬೇಕು ನಿನಗೆ ಅಂದರೆ ಮೂವಡಿ ಅನ್ನಂತೆ, ಮೂರು ಮೂರು ಹೆಜ್ಜೆ, ಅಡಿ ಅಂದರೆ ಹೆಜ್ಜೆ, ಮೂರು ಹೆಜ್ಜೆ ಜಾಗ ಬೇಕು ಅಂತ ಹೇಳಿ. ನೆಲಂ ಮಾವಡಿ ಮೂವೆನ್. ಅವನು ಎಂತಹ ರಾಜ, ಎಷ್ಟೊಂದು ದೂತರನ್ನು ಇಟ್ಟಿದ್ದ, ಅವನಿಗೆ ಗೂಢಚಾರರಿದ್ದರು, ಅವರು ಯಾರಿಗೂ ಗೊತ್ತಾಗದೇ ಇರುವ ರೀತಿಯಲ್ಲಿ ಇವನು ಪ್ರವೇಶ ಮಾಡಿದ್ದಾನೆ ಅಂತ ಹೇಳಿ ತಿಳಿದದ್ದು ಒಬ್ಬರಿಗೆ, ಶುಕ್ರಾಚಾರ್ಯರಿಗೆ. ಶುಕ್ರಾಚಾರ್ಯರು ಬಂದು ಅವನು ಕೇಳಿದ ಕೂಡಲೇ ಕೊಟ್ಟೆ ಅನ್ನಂತೆ ಮೂರು ಅಡಿಯನ್ನ, ಮೂರು ಜ ಮೂರು ಹೆಜ್ಜೆಯನ್ನ. ತಕ್ಷಣ ಬಂದು ಶುಕ್ರಾಚಾರ್ಯರು, ಬೇಡ ಬೇಡ ಬೇಡ, ಅವನು ವಿಷ್ಣು, ಅವನು ಪರಮಾತ್ಮ, ನಿನ್ನನ್ನು ಮೋಸ ಮಾಡಕ್ಕೆ ಬಂದಿದ್ದಾನೆ, ಕೊಡಬೇಡ ನೀನು ಅಂತಾನೆ. ಆದರೆ ಬಲಿಚಕ್ರವರ್ತಿ ಎಂಥ ದಾನಿ ಅಂದರೆ, ಒಂದು ಸತಿ ನಾನು ದಾನವನ್ನು ಕೊಟ್ಟ ಮೇಲೆ ಅದನ್ನು ಹಿಂತೆಗೆದುಕೊಳ್ಳತಕ್ಕಂಥವನಂದ ಅಲ್ಲ, ಕೊಟ್ಟೆ ಅಂದರೆ ಕೊಟ್ಟೆ ಅಷ್ಟೇನೆ, ನನಗೇನಾದರೂ ಸರಿನೇ ಅಂತ ಹೇಳಿ ಆ ಅಷ್ಟು ನಿಷ್ಠಾವಂತನಾಗಿ ದಾನ ಕೊಡೋದಕ್ಕೆ ಅವನು ಹೊರಡ್ತಾನೆ. ಅವನು ಆ ಎಳ್ಳು ನೀರು ಹಾಕಬೇಕಾದರೆ ಆ ಕಮಂಡಲದಲ್ಲಿ ನೀರು ಹಾಕ್ತಾರಲ್ಲ, ಅದರೊಳಗಡೆನಲ್ಲಿ ಹೋಗಿ ಶುಕ್ರಾಚಾರ್ಯರು ತಾವು ಮಾಯಾವಿದ್ಯೆಯಲ್ಲಿ ಒಳಗೆ ಹೋಗಿ ಸೇರಿಕೊಂಡು ನೀರೇ ಬರದೇ ಇರೋ ಹಾಗೆ ತರ ಅವರಿಗೆ ಎಳ್ಳು ನೀರಿನಲ್ಲಿ ದರ್ಬೆ ಎಳ್ಳು ನೀರಿನಲ್ಲಿ ಕೊಡಬೇಕಲ್ಲ, ಅದು ಕೊಡಕ್ಕಾಗದೇ ಇರೋ ಹಂಗೆ ಹೋಗಿ ಸೇರ್ಕೋತಾರಂತೆ. ಈ ವಾಮನ ತನ್ನ ಕೈನಲ್ಲಿ ಇದ್ದಂತಹ ಪವಿತ್ರ ಹುಲ್ಲು, ಆ ಹುಲ್ಲು ದರ್ಬೆಯಲ್ಲಿ ಹೀಗೆ ತಿವಿತಾನಂತೆ ಆ ಕಮಂಡಲದ ಆ ಬಾಯಿಗೆ. ಹಾಗಾಗಿ ಶುಕ್ರಾಚಾರ್ಯರಿಗೆ ಒಂದು ಕಣ್ಣು ಹೋಯಿತು ಅಂತ ಹೇಳಿ ಅವನನ್ನು ಮೂರನೆಯ ಸತಿ ಎಲ್ಲಿಡಲಿ ಕಾಲನ್ನು ಅಂದರೆ ತಲೆಯ ಮೇಲಿಟ್ಟು ಅವನನ್ನು ಪಾತಾಳಕ್ಕೆ ತಾನು ತಳ್ಳಿದ. ಎಷ್ಟು ಹೊತ್ತಾಗಬೇಕಪ್ಪ ಧೃತರಾಷ್ಟ್ರ ರಾಜ್ಯಭ್ರಷ್ಟನಾಗೋದಿಕ್ಕೆ? ಆ ರಾಜ್ಯಭ್ರಷ್ಟನಾಗತಕ್ಕಂತಹ ಕಾಲ ಕೂಡ ಬಂದಿದೆ. ಐಶ್ವರ್ಯ, ಅದಕ್ಕೆ ನೀನು ದಯವಿಟ್ಟು ನ್ಯಾಯವನ್ನು ನಿನ್ನ ನಿನ್ನ ಅವರು ನಿಮ್ಮ ಮಕ್ಕಳೇನೆ, ಅವರಿಗೆ ಮಾಡು ಅಂತ ಹೇಳಿದಾಗ ಧೃತರಾಷ್ಟ್ರ ಹೇಳ್ತಾನೆ, ನೋಡಿ ಯಾರ ಮೇಲೆ ಪ್ರಭಾವ ಬೀರುತ್ತೆ ಯಾರ ಮೇಲೆ ಪ್ರಭಾವ ಬೀರೋದಿಲ್ಲ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಎಷ್ಟೋ ಸತಿ ನಾವು ಹೇಳುವ ಮಾತುಗಳು, ಅವತ್ತು ನಾವು ವಿಚಾರದಲ್ಲಿ ಕೂಡ ಹೇಳಿದ್ವಿ, ಪ್ರವಚನ ಕೇಳುವರೂ ಕೂಡ ತನ್ನನ್ನು ತಾನು ತಿದ್ದಿಕೊಳ್ಳಬೇಕು ಅನ್ನೋ ಭಾವನೆಯಲ್ಲಿ ಹೇಳೋದಿಲ್ಲ. ಪ್ರವಚನ ಮಾಡುವವರು ಯಾರಾದರೂ ಒಬ್ಬರನ್ನಾದರೂ ಅವರ ಮನಸ್ಥಿತಿಯನ್ನು ಆಧ್ಯಾತ್ಮಿಕವಾಗಿ ಬದಲಾವಣೆ ಮಾಡಿ ಪರಬ್ರಹ್ಮ ಪರಮಾತ್ಮನ ಕಡೆಗೆ ಅವನನ್ನು ತಿರುಗಿಸಬೇಕು ಅನ್ನೋ ಪ್ರಯತ್ನದಲ್ಲಿ ಅವರು ಕೂಡ ಮಾಡೋದಿಲ್ಲ. ಇವರು ಮನ್ನಣೆಯ ಕಡೆಗೆ ತಲೆಕೆಡಿಸ್ಕೊಂಡಿರ್ತಾರೆ. ಅವರು ಪ್ರವಚನವನ್ನು ಪ್ರವಚನಕಾರನ ವಿಚಾರವಾಗಿ ಒಂದಷ್ಟು ಅವನನ್ನು ಇಲ್ಲ ಹೊಗಳುವುದು ಇಲ್ಲ ತೆಗಳುವುದು, ಅವರ ವಿಶ್ಲೇಷಣೆಗಳನ್ನು ಮಾಡುವುದು, ಕಾಲ ಕಳೆಯುವ ವಿಚಾರದಲ್ಲಿ ಬರ್ತಾರೆ ಅಂತ ಹೇಳಿದ್ವಿ. ಹಾಗಾಗಬಾರದು. ಇಲ್ಲಿ ಕೂಡ ನೋಡಿ ವಿದುರ ಈ ಪರಿಯಾಗಿ ಹೇಳಿದ, ಅದೇ ಉದಾಹರಣೆಯನ್ನು ಇವನು ಕೂಡ ತೋರಿಸ್ತಾನೆ. ಧೃತರಾಷ್ಟ್ರ ಹೇಳ್ತಾನಂತೆ, ಅಪ್ಪ, ಈ ಐಶ್ವರ್ಯ, ಬಲ, ಮತ್ತೆ ನಾಶವಾಗೋದು, ಆಗದೇ ಇರೋದು ಎಲ್ಲ ಯಾರ ಕೈಲಿದೆ? ನೀನೇ ಆವಾಗ ಹೇಳಿದೆ ಅಲ್ವಾ, ಯಾವ ರೀತಿ ಗೊಂಬೆ ಆಟ ಆಡಿಸುವವನು ಆಟವಾಡಿಸ್ತಾನೋ ಗೊಂಬೆಯನ್ನ, ಅದೇ ರೀತಿ ಪರಮಾತ್ಮ ನಮ್ಮನ್ನು ಆಡಿಸ್ತಾನೆ. ನಾವು ಮೇಲೆ ಬರುವುದು, ಕೆಳಗೆ ಹೋಗುವುದು, ಅಧಃಪತನವಾಗುವುದು, ಸರ್ವನಾಶವಾಗುವುದು, ರಾಜ್ಯಭ್ರಷ್ಟರಾಗುವುದು, ಇದೆಲ್ಲ ನಮ್ಮ ಕೈಯಲ್ಲೇನಿದೆ? ಎಲ್ಲ ದೈವೇಚ್ಛೆ ಅಲ್ವೇ? ವಿಧಿ ಹೇಳಿದಂತೆಯೇ ಆಗಲಿ ಬಿಡು ಅಂತ ಹೇಳ್ತಾನೆ. ಈ ವಿಚಾರ ನನಗೆ ಚೆನ್ನಾಗಿ ಗೊತ್ತು, ಆದ್ದರಿಂದ ನೀನು ಎಷ್ಟು ವಿಚಾರಗಳನ್ನು ನೀನು ನನ್ನನ್ನು ಚುಚ್ಚಿ ಹೇಳಿದರೂ ಸರಿ, ನೀ ಹೇಳಿದ ವಿಚಾರವನ್ನು ನಾನು ಸರಿಯಾಗಿಯೇ ಕೇಳಿದ್ದೇನೆ, ಸರಿಯಾಗಿಯೇ ಅರ್ಥೈಸಿಕೊಂಡಿದ್ದೇನೆ. ಆದರೂ ಕೂಡ ಅದು ಯಾವಾಗ ನಾನು ನೀ ಒಂದು ವೇಳೆ ನೀನು ನನಗೆ ಹೇಳಿದಾಗ ತಕ್ಷಣಕ್ಕೆ ಹೌದು ವಿದುರ ಹೇಳುವ ಮಾತು ಸರಿಯಾಗಿಯೇ ಇದೆ, ನಾನದರ ರೀತಿ ನಡೆದುಕೊಳ್ಳಬೇಕು ಅಂತಲೇ ಅಂದ್ಕೊಂಡ್ರೂ ಸಹಿತ ದುರ್ಯೋಧನ ನನ್ನ ಕಣ್ಣೆದುರುಗಡೆ ಬಂದ ತಕ್ಷಣ ನನ್ನ ಮನಸ್ಥಿತಿ ಬದಲಾಗಿ ಹೋಗ್ತದೆ. ನಾನು ಇಲ್ಲಿ ಕೇಳಿದ್ದನ್ನು ಅಲ್ಲಿ ನಾನು ವರ್ತಿಸಲಾರೆ. ದುರ್ಯೋಧನ ಯಾವ ರೀತಿ ಹೇಳ್ತಾನೋ ಅದಕ್ಕೆ ವಿರೋಧವಾಗಿ ನನ್ನ ಕೈಲಿ ಹೇಳೋಕ್ಕೆ ಆಗೋದಿಲ್ಲ. ಆದ್ದರಿಂದ ಭಗವಂತ ಇಟ್ಟಂಗಾಗಲಿ ಅಂತ ಹೇಳಿ ಅವನು ಧೃತರಾಷ್ಟ್ರ ಹೇಳ್ತಾನೆ. ಆದರೆ ನೀನು ಮಾತ್ರ ಅದ್ಭುತವಾಗಿ ಹೇಳ್ತಾ ಇದ್ದೀಯ. ವಿದುರ ಮುಂದುವರಿಸಿ ಹೇಳ್ತಾನೆ, ನೋಡಪ್ಪ, ಕಾಲ ವಿಪರೀತವಾದಾಗ ಯಾರ ಮಾತನ್ನೂ ಕೇಳೋದಿಲ್ಲ. ಸ್ವತಃ ಬೃಹಸ್ಪತಿಯೇ ಬಂದು ಹೇಳಿದರೂ ಕೂಡ ಅದು ಅವರ ಕಿವಿಗೆ ನಾಟೋದಿಲ್ಲ. ಮತ್ತೆ ಬೃಹಸ್ಪತಿಯನ್ನೇ ಬೇಕಾದರೆ ಶಪಿಸ್ತಾರೆ, ಏನೇನೋ ಬಂದು ಹೇಳ್ತಾನೆ, ಗಳಗ್ತಾನೆ ಅಂತ. ಆ ರೀತಿ ಆಗಿ ಹೋಗ್ತದೆ. ಒಬ್ಬ ರಾಜನಾದಂಥವನಿಗೆ ಅಗತ್ಯ ವಸ್ತುಗಳನ್ನು ಯಾರಾದರೂ ತಂದು ಕೊಟ್ಟರೆ ಅವನು ಅವನ ಪ್ರಶಂಸೆಗೆ ಒಳಗಾಗ್ತಾನೆ. ಅಥವಾ ರಾಜನಿಗೆ ಸಹಾಯವಾಗತಕ್ಕಂತಹ ಒಳ್ಳೊಳ್ಳೆಯ ಮಾತುಗಳನ್ನು ಆಡಿದರೆ, ಅವನ ಮನಸ್ಥಿತಿಗೆ ಸರಿಯಾಗಿ ಮಾತನಾಡಿದರೆ ಆಗ ಕೂಡ ಅವನು ಪ್ರಶಂಸೆಗೆ ಒಳಗಾಗ್ತಾನೆ. ಮತ್ತು ರಾಜನಿಗೆ ಚಿಕಿತ್ಸೆ ಮಾಡಿದರೆ, ಅವನ ರೋಗಗಳನ್ನು ಹೋಗಲಾಡಿಸಿದರೆ ಆಗ ಕೂಡ ಅವನು ಅವನ ಪ್ರಶಂಸೆಗೆ ಒಳಗಾಗ್ತಾನೆ. ಆದರೆ ಇದು ಯಾವುದನ್ನೂ ಮಾಡದೆ ಒಳ್ಳೆಯ ವಿಚಾರಗಳನ್ನೇ ಅವನಿಗೆ ರಾಜನಿಗೆ ಹೇಳಿ ಅವನಿಗೆ ಅನುಕೂಲವನ್ನು ಮಾಡುವವನು ಇವರೆಲ್ಲರಿಗಿಂತಲೂ ಕೂಡ ಸರ್ವಪ್ರಶಂಸನೀಯನಾದವನು. ಆದರೆ ಏನಾಗತ್ತೆ ಅಂದರೆ, ಅವನು ಸಾಮಾನ್ಯ ಮನುಷ್ಯನ ಮನಸ್ಸಿಗೆ ಅನುಕೂಲವಾದ ರೀತಿಯಲ್ಲಿ ಹೇಳಿದರೆ ಅವನು ಅವನ ಶತ್ರುವೇ ಆದರೂ, ಅವನು ಅಕಾರ್ಯವನ್ನೇ ಹೊಗಳಿದರೂ ಕೂಡ ಅವನು ಹೇಳಿದ ಮಾತುಗಳನ್ನು ಸ್ವೀಕಾರ ಮಾಡ್ತಾರೆ. ಒಂದು ವೇಳೆ ಅವರ ಆಲೋಚನೆಗೆ ವಿಪರೀತವಾಗಿದ್ದರೆ ಪಂಡಿತನೇ ಬಂದು ತತ್ವಜ್ಞಾನವನ್ನೇ ಬೋಧನೆ ಮಾಡಿದರೂ ಕೂಡ ಅದನ್ನು ಕೂಡ ತಿರಸ್ಕರಿಸ್ತಾರೆ. ಇದು ನಿನ್ನಲ್ಲಿರತಕ್ಕಂತಹ ಪರಿಸ್ಥಿತಿ. ದುರ್ಯೋಧನ ಹುಟ್ಟಿದಾಗಲೇ ನಾನು ನಿನಗೆ ಹೇಳಿದೆ, ಅಪಶಕನಗಳು ಆಗ್ತಾ ಇದ್ದಾವೆ ಅಂತ ಹೇಳಿದಾಗ ಯಾವ ರಾಜ ಪುರೋಹಿತರುಗಳು ಹೇಳಿದರು, ಇಡೀ ಕುರುಕುಲವನ್ನು ನಾಶ ಮಾಡುವುದಕ್ಕೆ ಇವನೊಬ್ಬನೇ ಸಾಕು ಅಂತ ಹೇಳಿದಾಗ, ನಾನು ಈತನ ಬಿಸುಟು ಕಳೆ, ಇವನನ್ನೊಬ್ಬನನ್ನು ಸ ನಾಶ ಮಾಡಿಬಿಡು ಅಥವಾ ಹೊತ್ತಾಕು ಬೇರೆ ಕಡೆಗೆ ಅಂತ ಹೇಳಿದೆ. ಆಗ ನೀನು ನನ್ನ ಮಾತನ್ನು ಕೇಳಲಿಲ್ಲ. ಅವನು ಒಬ್ಬ ಒಬ್ಬನನ್ನು ಬಿಡಿಸಿಟ್ಟಿದ್ರೆ ಇವತ್ತು ನೂರು ನಿನ್ನ ನೂರೊಂದು ಮಕ್ಕಳುಗಳಲ್ಲಿ ಮಿಕ್ಕ ನೂರು ಮಕ್ಕಳುಗಳು ಉಳಿತಾ ಇದ್ರು. ಇವನ ದೆಸೆಯಿಂದ ಎಷ್ಟೋ ಜನ ಸರ್ವನಾಶವಾಗ್ತಾರೆ. ಎಷ್ಟೋ ಸತಿ ಏನಾಗುತ್ತೆ ಅಂತಂದರೆ, ತಾತ್ಕಾಲಿಕವಾದಂತಹ ಅಭ್ಯುದಯ ಜೀವನದ ಸರ್ವನಾಶಕ್ಕೆ ಕಾರಣವಾಗದಾದರೆ ಆ ಅಭ್ಯುದಯವನ್ನು ನಾಶವೆಂದೇ ಭಾವಿಸಬೇಕು ನಾವು. ಅಂದರೆ ದುರ್ಯೋಧನನ ಹೊತ್ತು ಕಳೆದಿದ್ದರೆ ಇವತ್ತು ನಮಗೆ ಅಭ್ಯುದಯವೇ ಆಗ್ತಾ ಇತ್ತು ಅನ್ನುವ ರೀತಿಯಲ್ಲಿ. ಅಥವಾ ಕೆಲವು ಬಾರಿ ತಾತ್ಕಾಲಿಕ ಕ್ಷಯಗಳು ಅಭ್ಯುದಯವೇ ಆಗ್ತವೆ. ಎಷ್ಟೋ ಬಾರಿ ತಾತ್ಕಾಲಿಕವಾಗಿ ನಾವು ಅದನ್ನು ಅಭ್ಯುದಯ ಅಂತ ಪರಿಗಣಿಸಿದರೆ ಜೀವನಕ್ಕೆ ಅದು ಕ್ಷಯವೇ ಆಗ್ತದೆ, ಅದು ತೊಂದರೆಯೇ ಆಗ್ತದೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಧೃತರಾಷ್ಟ್ರ ಹೇಳ್ತಾನೆ, ನೀನು ಹೇಳಿದ ಎಲ್ಲ ವಿಚಾರಗಳು ಕೂಡ ಸರಿಯಾಗಿಯೇ ಇದೆ, ಇದರಲ್ಲಿ ಯಾವ ದೋಷವೂ ಇಲ್ಲ, ನಿನ್ನ ಮಾತುಗಳು ಧರ್ಮಯುಕ್ತವಾಗಿಯೇ ಇದೆ. ಆದರೆ ಈ ಮಾತು ನೀವು ಯಾ ಆಡ್ತಾ ಇರತಕ್ಕಂಥ ಎಲ್ಲ ಮಾತು ಕೂಡ ಸರಿಯಾಗೇ ಇದೆ. ನಿನ್ನ ಉಪದೇಶದಿಂದ ನನ್ನ ಮನಸ್ಸು ಲೇಷವಾದರೂ ಬದಲಾಯಿಸುವ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಅದು ನನ್ನ ಕೈನಲ್ಲಿಲ್ಲ. ಇದೆಲ್ಲ ಮಾತಾಡಿ ಪ್ರಯೋಜನವೇನು? ಅಂತ್ಯದಲ್ಲಿ ಧರ್ಮ ಯಾವ ರೀತಿ ಇರುತ್ತೋ ಆ ರೀತಿ ಆಗತ್ತೆ ಬಿಡು, ಆದಂಗೆ ಆಗಲಿ ಅಂತ ಹೇಳಿ ಧೃತರಾಷ್ಟ್ರ ಹೇಳ್ತಾನೆ. ಆಮೇಲೆ ಮುಂದುವರಿದು ವಿದುರ ಇನ್ನು ಅದನ್ನು ಹೆಚ್ಚು, ಯಾಕೆಂದರೆ ಅವನು ರಾಜ, ಎಷ್ಟು ಹೇಳಬೇಕೋ ಅಷ್ಟೇ ಹೇಳಬೇಕು, ಮುಂದಕ್ಕೆ ಹೇಳಿ ಪ್ರಯೋಜನ ಇಲ್ಲ ಅಂತ ಹೇಳಿ ಅವನು ಮುಂದುವರಿತಾನಂತೆ. ಮುಂದುವರೆದು ಅನುಕ್ತಂ ಯದಿತೆ ಕಿಂಚಿದ್ ವಚ ವಿದುರ ವಿದ್ಯತೆ ತನ್ಮೇ ಶುಶ್ರೂಷತೋ ಬ್ರೂಹಿ ವಿಚಿತ್ರಾಣಿ ಹಿ ಭಾಷಸೆ. ನೀನು ಬಹಳ ವಿಚಿತ್ರವಾಗಿ ಮಾತನಾಡ್ತೀಯಾ ಅಂತ ಅಂದರೆ ಅದನ್ನು ಬಹಳ ಅತ್ಯು ಉನ್ನತವಾದ ರೀತಿಯಲ್ಲಿ ಮಾತನಾಡ್ತೀಯಾ ಅಂತಲೇ ತಗೊಳ್ಬೇಕು. ಬಹಳ ತುಂಬ ಚೆನ್ನಾಗಿ ಮಾತನಾಡ್ತೀಯಾ, ನೀನು ಹೇಳಬೇಕಾದಂತಹ ವಿಚಾರಗಳು ಏನಾದರೂ ಉಳಿದಿದ್ದರೆ ಹೇಳು, ನೀನು ಬಹಳ ಆಶ್ಚರ್ಯಕರವಾದ ಸಂಗತಿಗಳನ್ನು ಹೇಳ್ತೀಯಾ, ಏನಾದರೂ ಹೇಳೋದು ಉಳಿದಿದ್ದರೆ ಮುಂದುವರಿಸಿ ಹೇಳು ಅಂತ ಹೇಳಿದಾಗ ಅವನಿಗೆ ಹೇಳ್ತಾನೆ, ನಾನು ಹೇಳೋದೇ ನಿನಗೆ ಆಶ್ಚರ್ಯಕರವಾಗಿದ್ದರೆ ಇನ್ನೂ ಪರಮಾಶ್ಚರ್ಯಕರವಾದಂತಹ ಮಾತುಗಳನ್ನು ಸನತ್ಸುಜಾತರುಗಳು ಹೇಳ್ತಾರೆ ಅಂತ ಹೇಳಿ ಹೇಳ್ತಾನೆ. ಧೃತರ ಧೃತರಾಷ್ಟ್ರ ಕುಮಾರೋ ವೈ ಯಃ ಪುರಾಣ ಸನಾತನಃ ಸನತ್ಸುಜಾತ ಪ್ರೋವಾಚ ಮೃತ್ಯೋರ್ನಾಸ್ತೀತಿ ಭಾರತ. ಆ ಸನತ್ಸುಜಾತರು ಇದ್ದಾರಲ್ಲ, ಆ ಸನತ್ಸುಜಾತರು ಬ್ರಹ್ಮನ ಮಾನಸ ಪುತ್ರರು. ಅವರು ಹೇಳುವ ಮಾತನ್ನು ಕೇಳಿದ್ರೆ ಏನಂತೀಯ? ಅವರು ಮೃತ್ಯುವೇ ಇಲ್ ಮೃತ್ಯು ಎಂಬುದೇ ಇಲ್ಲ ಅಂತ ಹೇಳಿ ಹೇಳ್ತಾರೆ. ನಾನು ಹೇಳುವುದೇ ನಿನಗೆ ಆಶ್ಚರ್ಯ ಅನಿಸುತ್ತೆ, ಅವರು ಇನ್ನೂ ಪರಮಾಶ್ಚರ್ಯವಾದ ಮಾತುಗಳನ್ನು ಹೇಳ್ತಾರೆ, ಮೃತ್ಯು ಅನ್ನತಕ್ಕಂಥದ್ದೇ ಇಲ್ಲ ಅಂತ ಹೇಳ್ತಾರೆ ಅಂತ ಹೇಳಿ ಹೇಳ್ತಾನೆ. ಆಗ ಅವನು ಕೇಳ್ತಾನೆ, ಹೌದಾ, ಹಾಗಾದರೆ ಅವರು ಹೇಳುವ ಮಾತುಗಳನ್ನು ನೀನು ಹೇಳಬಹುದೇ? ಎಲ್ಲವನ್ನೂ ತಿಳಿದಿರುವವನು ನೀನು, ಅವರು ಹೇಳುವ ಮಾತುಗಳನ್ನು ನೀನೇ ಹೇಳು ಅಂತ ಹೇಳಿದಾಗ ಅವರು ಹೇಳ್ತಾರೆ, ಇಲ್ಲ ಇಲ್ಲ, ನಾನು ಕುಲದಲ್ಲಿ ಶೂದ್ರಪುತ್ರ, ಹಾಗಾಗಿ ಅದನ್ನು ಈ ಗುಹ್ಯವಾದ ವಿಚಾರಗಳನ್ನು ಬ್ರಾಹ್ಮಣನಾದವನು ಹೇಳಿದರೆ ಅದನ್ನೂ ಕೂಡ ದೇವತೆಗಳು ಕ್ಷಮಿಸ್ತಾರೆ, ನಾನು ಹೇಳಲಾರೆ ಅಂತ ಹೇಳಿ ಹೇಳ್ತಾರೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.